ವಿಘ್ನ ನಿವಾರಕ ಗಣೇಶನ ಹಬ್ಬ ಆಚರಣೆಗೆ ದಿನಗಣನೆ ಆರಂಭವಾಗಿದ್ದು, ಚಿತ್ರದುರ್ಗದಲ್ಲಿ ಪರಿಸರ ಸ್ನೇಹಿ ಗೌರಿ ಹಾಗೂ ಗಣೇಶ ಮೂರ್ತಿಗಳು ಸಿದ್ಧಗೊಳ್ಳುತ್ತಿವೆ. ಕಲಾವಿದರು ಮೂರ್ತಿಗಳ ಅಂತಿಮ ಸ್ಪರ್ಶ ನೀಡುತ್ತಿದ್ದು, ಪರಿಸರಕ್ಕೆ ಪೂರಕವಾದ ಮೂರ್ತಿಗಳು ಮಾರುಕಟ್ಟೆಗೆ ಪ್ರವೇಶಿಸಲು ಸಿದ್ಧಗೊಂಡಿವೆ. ಈ ಕುರಿತು ಒಂದು ವರದಿ. ಗಣೇಶ ಚತುರ್ಥಿಗಾಗಿ ಪರಿಸರ ಸ್ನೇಹಿ ಮೂರ್ತಿಗಳನ್ನು ಕಲಾವಿದರು ತಯಾರಿಸುತ್ತಿದ್ದು, ಪಿಒಪಿ ಗಣಪತಿಗಳನ್ನು ಸರ್ಕಾರ ನಿಷೇಧಿಸಿದ್ದು, ಜಲಚರ ಪ್ರಾಣಿಗಳ ಮೇಲೆ ರಾಸಾಯನಿಕ ವಸ್ತುಗಳಿಂದ ಆಗುತ್ತಿರುವ ಅಪಾಯಗಳನ್ನು ಮನಗಂಡು ಸರ್ಕಾರ ರಾಸಾಯನಿಕ ವಸ್ತುಗಳಿಂದ ತಯಾರಿಸಿದ ಹಾನಿಕಾರಕ ವಿಗ್ರಹಗಳನ್ನು ಪ್ರತಿಷ್ಠಾಪಿಸದಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ವಿವಿಧ ಭಾಗಗಳಲ್ಲಿ ಪರಿಸರ ಸ್ನೇಹಿ ಹಬ್ಬವನ್ನು ಆಚರಿಸಲು ಉದ್ದೇಶಿಸಿದ್ದು, ಜೇಡಿಮಣ್ಣು ಸೇರಿದಂತೆ ನಾನಾ ರೀತಿಯ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಿಕೊಂಡು ಗಣೇಶ ಮೂರ್ತಿಗಳನ್ನು ಕಲಾವಿದರು ತಯಾರಿಸುತ್ತಿದ್ದಾರೆ. ಹಬ್ಬಕ್ಕೆ ಮೂರು ತಿಂಗಳ ಮುಂಚಿತವಾಗಿಯೇ ಪಾರಂಪರಿಕ ಗಣಪತಿ ತಯಾರಕರು ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಿಕೊಂಡು ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ತೊಡಗುತ್ತಾರೆ. ಗೌರಿ ಗಣೇಶ ಹಬ್ಬಕ್ಕಾಗಿ ವಿವಿಧ ವಿನ್ಯಾಸಗಳಲ್ಲಿ ಗೌರಿ ಗಣೇಶ ಮೂರ್ತಿಗಳು ಸಿದ್ಧಗೊಳ್ಳುತ್ತಿವೆ. ದೂರದರ್ಶನದೊಂದಿಗೆ ಗಣೇಶ ಮೂರ್ತಿಗಳ ತಯಾರಕ ಚೇತನ್, ಗಣಪತಿ ಹಬ್ಬಕ್ಕೆ ಮೂರು ತಿಂಗಳ ಮುಂಚಿತವಾಗಿಯೇ ತಮ್ಮ ಕುಟುಂಬದವರು ಗೌರಿ ಗಣೇಶ ಮೂರ್ತಿಗಳ ತಯಾರಿಕೆಯಲ್ಲಿ ತೊಡಗುತ್ತೇವೆ. ಅರ್ಧ ಅಡಿಯಿಂದ ಸುಮಾರು ಏಳು ಅಡಿಯವರೆಗಿನ ಇನ್ನೂರ ಐವತ್ತಕ್ಕೂ ಹೆಚ್ಚು ಗಣಪತಿ ಮೂರ್ತಿಗಳನ್ನು ತಯಾರಿಸಲಾಗಿದೆ ಎಂದರು.
ಪಿ ಒ ಪಿ ಗಣಪತಿ ತಂದು ಕೂರಿಸ್ತಿರೋದು ಭಾಳ ಆಗಿದೆ. ಈ ಸಲ ಹೋದ್ ಸಲಿಕಿನ್ನ ಈ ಸಲ ದೊಡ್ಡವ್ಕೆ ಬೇಡಿಕೆ ಜಾಸ್ತಿ ಇದೆ. ನಾವು ಅರ್ಧ ಅಡಿಯಿಂದ ಹಿಡಿದು ಆರೂವರೆ ಏಳು ಅಡಿ ತನಕನೂ ಮಾಡ್ತೀವಿ. ಮುನ್ನೂರಿಂದ ಮುನ್ನೂರೈವತ್ತು ಗಣೇಶ ಮಾಡ್ತೀವಿ. ದೊಡ್ಡ ಒಂದು ನಲವತ್ತೈದು ಐವತ್ತು, ಒಂದೂವರೆ ಅಡಿ ನೂರು ಆ ಥರ ಮಾಡ್ತೀವಿ. ಸೈಜಿಗೆ ಐವತ್ತು ನೂರು ಆ ಥರ ಮಾಡ್ತೀವಿ.
ಮತ್ತೋರ್ವ ಕಲಾವಿದ ಸಿದ್ದೇಶ್, ಪಾರಂಪರಿಕವಾಗಿ ಪರಿಸರ ಸ್ನೇಹಿ ಗೌರಿ ಗಣೇಶ ಮೂರ್ತಿಗಳನ್ನು ತಯಾರು ಮಾಡಿಕೊಂಡು ಬರಲಾಗುತ್ತಿದೆ. ವಿವಿಧ ಬಗೆಯ ವಿನ್ಯಾಸಗಳಲ್ಲಿ ಗಣೇಶ ಮೂರ್ತಿಗಳನ್ನು ತಯಾರಿಸಲಾಗಿದ್ದು, ಈ ಬಾರಿ ವಿಶೇಷವಾಗಿ ಅಯೋಧ್ಯೆಯ ರಾಮನ ಅವತಾರದ ಮೂರ್ತಿಗಳಿಗೆ ಬೇಡಿಕೆ ಇದೆ ಎಂದರು.
ಕುಟುಂಬದಲ್ಲಿ ನಮ್ಮ ತಂದೆ ತಾಯಿ, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಸೇರಿ ಗಣೇಶನ ಮಣ್ಣಿನ ಮೂರ್ತಿನ ತಯಾರಿ ಮಾಡ್ತಾ ಇದೀವಿ. ವೆರೈಟಿ ಗಣೇಶಗಳನ್ನ ನಂದಿ ಮೇಗ್ಲವು, ಪರಮೇಶ್ವರನ ಅವತಾರ, ರಾಮನ ಅವತಾರದವು ಮಾಡಿದೀವಿ, ಕೃಷ್ಣನ ಅವತಾರ ಮಾಡಿದೀವಿ. ಮತ್ತು ಲಿಂಗು ಮತ್ತೆ ಸರ್ಪನ ವಿಶೇಷವಾಗಿ ಕಿರೀಟದಲ್ಲಿ ಮಾಡಿಸಿದ್ದಾರೆ. ಪರಿಸರಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ವಾಟರ್ ಪೇಂಟ್ ಯೂಸ್ ಮಾಡ್ತಾ ಇದೀವಿ.
ನಾವು ಆಚರಿಸುವ ಹಬ್ಬ ಪರಿಸರಕ್ಕೆ ಮಾರಕವಾಗದೇ ಇರುವಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಪರಿಸರ ಸಂರಕ್ಷಣೆಯೊಂದಿಗೆ ಹಬ್ಬ ಆಚರಿಸಿದರೆ ಹೆಚ್ಚಿನ ಮಹತ್ವ ಪಡೆದುಕೊಳ್ಳಲಿದೆ.